ದಾಂಡೇಲಿಯ ಪ್ರಸಿದ್ಧ ವರ್ತಕ, ತವಕಲ್ ಸ್ಟೋರ್ ಮಾಲಕರಾದ ಖಾದರ್ ಮೊಹಿದ್ದೀನ್ ವಿಧಿವಶ. ದಾಂಡೇಲಿ ನಗರದ ಪ್ರಸಿದ್ಧ ವರ್ತಕರು ಹಾಗೂ ಲಿಂಕ್ ರಸ್ತೆಯಲ್ಲಿರುವ ತವಕಲ್ ಸ್ಟೋರ್ನ ಮಾಲಕರಾದ ಖಾದರ್ ಮೊಹಿದ್ದೀನ್ ಅವರು ಇಂದು ಸೋಮವಾರ ನಸುಕಿನ ವೇಳೆ ಅವರ ಹುಟ್ಟೂರಾದ ತಮಿಳುನಾಡಿನಲ್ಲಿ ವಿಧಿವಶರಾದರು. ಮೃತರಿಗೆ 74 ವರ್ಷ ವಯಸ್ಸಾಗಿತ್ತು. ಕಳೆದ 50 ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ ದಾಂಡೇಲಿಯ ಲಿಂಕ್ ರಸ್ತೆಯಲ್ಲಿ ತವಕಲ್ ಸ್ಟೋರ್ ಮೂಲಕ ದಾಂಡೇಲಿಯ ಪ್ರಸಿದ್ಧ ವರ್ತಕರಾಗಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದರು. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲು ಮತ್ತು ಜೋಯಿಡಾ ತಾಲೂಕಿನ ಹಲವು ಕಿರಾಣಿ ಅಂಗಡಿಗಳಿಗೆ ಕಿರಾಣಿ ವಸ್ತುಗಳನ್ನು ನೀಡುವ ಮೂಲಕ ಅನೇಕರು ಸ್ವಉದ್ಯೋಗದ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಲು ಸದಾ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದರು. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಯಾವುದೇ ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳಿಗೂ ವಿಶೇಷವಾದ ನೆರವನ್ನು ನೀಡುತ್ತಾ ಬಂದಿದ್ದರು. 2-3 ದಿನಗಳ ಹಿಂದೆ ಹುಟ್ಟೂರಾದ ತಮಿಳುನಾಡಿಗೆ ಹೋಗಿದ್ದರು. ಇಂದು ನಸುಕಿನ ವೇಳೆ ಎದೆನೋವು ಕಾಣಿಸಿಕೊಂಡು ಹೃದಯಾಘಾತದಿಂದ ವಿಧಿವಶರಾದರು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಹಾಗೂ ಜನಸ್ನೇಹಿಯಾಗಿದ್ದ ಖಾದರ್ ಮೊಹಿದ್ದೀನ್ ಅವರು ಪತ್ನಿ, ನಾಲ್ವರು ಸುಪುತ್ರರು ಮತ್ತು ಪುತ್ರಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ನಿಧನಕ್ಕೆ ನಗರದ ಗಣ್ಯರನೇಕರು, ವರ್ತಕರು, ತವಕಲ್ ಸ್ಟೋರ್ ಗ್ರಾಹಕರು ಮತ್ತು ದಾಂಡೇಲಿಯ ಕೆಸಿ ವೃತ್ತ ಸಾರ್ವಜನಿಕ ಗಣೇಶೋತ್ಸವ ಮಂಡಳದ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.